ನಮಸ್ಕಾರ ಸ್ನೇಹಿತರೆ, Jyotishya Vaani ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಆಪ್ತ ಸ್ನೇಹಿತೆ ಗಾರ್ಗಿ. ವೃಶ್ಚಿಕ ರಾಶಿಯ ಮಹಿಳೆ, ಈ ಹೆಸರನ್ನು ಕೇಳಿದ ತಕ್ಷಣ ನಿಮ್ಮ ಮನಸ್ಸಿಗೆ ಏನ್ ಬರುತ್ತೆ? ಒಂದ್ರೀತಿ ನಿಗೂಢ ಅಲ್ವಾ? ಶಕ್ತಿ, ಧೈರ್ಯ ಮತ್ತು ಒಂದು ರೀತಿ ಹೇಳಲಾಗದ ಆಕರ್ಷಣೆ. ಹೌದು, ನೀವೂಹಿಸಿದ್ದು ಸರಿಯಾಗಿದೆ. ಇವತ್ತು ನಾವು ವೃಶ್ಚಿಕ ರಾಶಿಯ ಹೆಣ್ಣುಮಕ್ಕಳ ಅದ್ಭುತ ಜಗತ್ತನ್ನು ಪರಿಶೋಧನೆ ಮಾಡಲಿದ್ದೇವೆ. ಅವರ ವ್ಯಕ್ತಿತ್ವದ ಆಳ, ಅವರ ಪ್ರೀತಿಯ ತೀವ್ರತೆ, ಅವರ ವೃತ್ತಿಜೀವನದ ಯಶಸ್ಸಿನ ರಹಸ್ಯ, ಹೀಗೆ ಎಲ್ಲವನ್ನೂ ನಾನು ನಿಮಗೆ ವಿವರವಾಗಿ ತಿಳಿಸಿಕೊಡ್ತೇನೆ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ವೃಶ್ಚಿಕ ರಾಶಿಯ ಮಹಿಳೆ ಇದ್ರೆ ಅವರನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಇನ್ನಷ್ಟು ಸುಲಭವಾಗಲಿದೆ. ಒಂದು ವೇಳೆ ನೀವೇ ವೃಶ್ಚಿಕ ರಾಶಿಯವರಾಗಿದ್ರೆ ನಿಮ್ಮೊಳಗಿನ ಶಕ್ತಿಯ ಪರಿಚಯ ನಿಮಗಾಗಲಿದೆ. ಈ ಅದ್ಭುತ ಪಯಣವನ್ನು ಶುರು ಮಾಡುವ ಮುನ್ನ ನೀವಿನ್ನೂ ನಮ್ಮ ಜ್ಯೋತಿಷ್ಯವಾಣಿ ಕುಟುಂಬದ ಸದಸ್ಯರಾಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಆ ಪಕ್ಕದಲ್ಲಿರುವ ಗಂಟೆಯ ಚಿತ್ರವನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವ ಪ್ರತಿಯೊಂದು ವಿಡಿಯೋದ ಮಾಹಿತಿ ನಿಮಗೆ ತಕ್ಷಣ ಸಿಗುತ್ತೆ. ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಲ್ಲೂ ವೃಶ್ಚಿಕ ರಾಶಿಯವರಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ಅವರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, ಈಗ ಶುರು ಮಾಡೋಣ. ಮೊದಲಿಗೆ ವೃಶ್ಚಿಕ ರಾಶಿಯ ಮಹಿಳೆಯರ ಪ್ರಮುಖ ಗುಣಲಕ್ಷಣಗಳನ್ನು ನೋಡೋಣ. ಮೊದಲನೆಯದು ಅಚಲವಾದ ಗಮನ, ಫೋಕಸ್ಡ್. ವೃಶ್ಚಿಕ ರಾಶಿಯ ಸ್ತ್ರೀಯರ ಸಂಕಲ್ಪವನ್ನು ಯಾವುದೂ ಅಲುಗಾಡಿಸಲು ಸಾಧ್ಯವಿಲ್ಲ. ಒಮ್ಮೆ ಅವರೊಂದು ಗುರಿಯನ್ನು ನಿರ್ಧರಿಸಿದರೆ ಅದನ್ನು ಸಾಧಿಸುವವರೆಗೂ ವಿರಮಿಸುವುದಿಲ್ಲ. ಅವರ ಗಮನವನ್ನು ಬೇರೆಡೆಗೆ ಸೆಳೆಯುವುದು ಅಸಾಧ್ಯದ ಮಾತು. ಎರಡನೆಯದಾಗಿ ನಿರ್ಭಯತೆ, ಫಿಯರ್ಲೆಸ್. ಸವಾಲುಗಳನ್ನು ನೇರವಾಗಿ ಎದುರಿಸುವುದು ಇವರ ಜಾಯಮಾನ. ಅದರಲ್ಲೂ ತಮ್ಮ ಪ್ರೀತಿಪಾತ್ರರನ್ನು ರಕ್ಷಿಸುವ ವಿಷಯ ಬಂದಾಗ ಇವರು ಯಾವ ರಿಸ್ಕ್ ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಇವರ ಧೈರ್ಯ ನಿಜಕ್ಕೂ ಅಸಾಮಾನ್ಯ. ಮೂರನೆಯದಾಗಿ ನಿಷ್ಠೆ, ಲಾಯಲ್. ಇವರ ನಂಬಿಕೆ ಗಳಿಸುವುದು ಕಷ್ಟ. ಆದರೆ ಒಮ್ಮೆ ನೀವು ಆ ನಂಬಿಕೆಯನ್ನು ಗಳಿಸಿಕೊಂಡರೆ ಅವರು ನಿಮ್ಮನ್ನು ಉಸಿರಿರುವವರೆಗೂ ರಕ್ಷಿಸುತ್ತಾರೆ, ಪ್ರೀತಿಸುತ್ತಾರೆ. ಅವರ ನಿಷ್ಠೆಗೆ ಬೆಲಕಟ್ಟಲಾಗದು. ನಾಲ್ಕನೆಯ ಗುಣ ಮಹತ್ವಾಕಾಂಕ್ಷೆ, ಆಂಬಿಷಸ್. ಜಗತ್ತಿನಲ್ಲಿ ಯಾವುದೂ ಅಸಾಧ್ಯವಲ್ಲ ಎಂದು ನಂಬುವವರೇ ಇವರು. ತಮಗಾಗಿ ಉನ್ನತ ಗುರಿಗಳನ್ನು ಹಾಕಿಕೊಂಡು ಅದನ್ನು ತಲುಪಲು ಹಗಲಿರುಳು ಶ್ರಮಿಸುತ್ತಾರೆ. ಐದನೆಯದು ಪ್ರಾಮಾಣಿಕತೆ, ಆನೆಸ್ಟ್. ಇವರು ನೇರ ಮತ್ತು ಸತ್ಯವಂತರು. ಈ ಗುಣವನ್ನು ತಮ್ಮಿಂದ ಮತ್ತು ಇತರರಿಂದಲೂ ನಿರೀಕ್ಷಿಸುತ್ತಾರೆ. ಸುಳ್ಳು, ಮೋಸ ಇವರಿಗೆ ಸಹಿಸಲಾಗದು. ತಮಗಾಗಿ ನಿಲ್ಲಲು ಸಾಧ್ಯವಾಗದ ಅಸಹಾಯಕ ಜನರನ್ನು ಕಂಡರೂ ಇವರಿಗೆ ಇಷ್ಟವಾಗುವುದಿಲ್ಲ. ಆದರೆ ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಇವರಲ್ಲೂ ಕೆಲವು ಸವಾಲಿನ ಗುಣಗಳಿವೆ. ಉದಾಹರಣೆಗೆ, ಅವರ ಸ್ಪರ್ಧಾತ್ಮಕ ಸ್ವಭಾವದಿಂದಾಗಿ ಕೆಲವೊಮ್ಮೆ ಅವರು ಇತರರನ್ನು ಮೀರಿಸಿಲ್ಲ ಎಂದು ಭಾವಿಸಿದರೆ ಕಹಿಯನ್ನು ಅನುಭವಿಸಬಹುದು. ಹಾಗೆ ಅವರು ಪ್ರಾಮಾಣಿಕರಾಗಿದ್ದರೂ ತಮ್ಮ ನಿಜವಾದ ಉದ್ದೇಶಗಳನ್ನು ರಹಸ್ಯವಾಗಿಡುತ್ತಾರೆ. ಇದರಿಂದ ಅವರನ್ನು ಅರ್ಥಮಾಡಿಕೊಳ್ಳಲು ಕೆಲವೊಮ್ಮೆ ಕಷ್ಟವಾಗಬಹುದು. ಈಗ ಅವರ ಇಷ್ಟಕಷ್ಟಗಳ ಬಗ್ಗೆ ನೋಡೋಣ. ವೃಶ್ಚಿಕ ರಾಶಿಯ ಮಹಿಳೆಯರು ಜೀವನದ ರಹಸ್ಯಗಳು, ಆಧ್ಯಾತ್ಮಿಕತೆ ಮತ್ತು ಮನೋವಿಜ್ಞಾನವನ್ನು ಅನ್ವೇಷಿಸಲು ಇಷ್ಟಪಡುತ್ತಾರೆ. ಅವರಿಗೆ ಸವಾಲುಗಳು ಮತ್ತು ಒಗಟುಗಳನ್ನು ಪರಿಹರಿಸುವುದು ಎಂದರೆ ಬಹಳ ಇಷ್ಟ. ಆದರೆ ಅವರಿಗೆ ಮನಸ್ಸಿನ ಆಟಗಳು, ದ್ರೋಹ ಮತ್ತು ವಂಚನೆ ಕಂಡರೆ ಆಗುವುದಿಲ್ಲ. ತಮಗಾಗಿ ನಿಲ್ಲಲು ಸಾಧ್ಯವಾಗದ ಅಸಹಾಯಕ ಜನರನ್ನು ಕಂಡರೂ ಇವರಿಗೆ ಇಷ್ಟವಾಗುವುದಿಲ್ಲ.
ಆದ್ರೆ ಈ ಗುಣಗಳೆಲ್ಲ ಅವರಿಗೆ ಎಲ್ಲಿಂದ ಬರುತ್ತೆ ಅಂತ ನೀವು ಯೋಚನೆ ಮಾಡಿದ್ದೀರಾ? ಬನ್ನಿ, ಜ್ಯೋತಿಷ್ಯದ ದೃಷ್ಟಿಯಿಂದ ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ವೃಶ್ಚಿಕ ರಾಶಿ ಒಂದು ಜಲತತ್ವದ ರಾಶಿ, ಅಂದ್ರೆ ನೀರು. ಹೇಗೆ ಸಮುದ್ರದ ಆಳದಲ್ಲಿ ಏನೆಲ್ಲ ರಹಸ್ಯಗಳು ಅಡಗಿರುತ್ತವೋ ಹಾಗೆ ವೃಶ್ಚಿಕ ರಾಶಿಯವರ ಮನಸ್ಸಿನ ಆಳದಲ್ಲೂ ಭಾವನೆಗಳ ಸಾಗರವೇ ಇರುತ್ತದೆ. ಇವರನ್ನು ಆಳುವ ಗ್ರಹಗಳು ಎರಡು, ಒಂದು ಮಂಗಳ ಗ್ರಹ, ಇನ್ನೊಂದು ಪ್ಲೂಟೋ ಗ್ರಹ. ಮಂಗಳ ಗ್ರಹ ಇವರಿಗೆ ಧೈರ್ಯ, ಶಕ್ತಿ ಮತ್ತು ಹೋರಾಟದ ಗುಣವನ್ನು ಕೊಡುತ್ತೆ. ಪ್ಲೂಟೋ ಗ್ರಹವು ಇವರಿಗೆ ರೂಪಾಂತರ, ನಿಗೂಢತೆ ಮತ್ತು ಗುಪ್ತ ಸತ್ಯಗಳನ್ನು ಭೇದಿಸುವ ಶಕ್ತಿಯನ್ನು ಕೊಡುತ್ತೆ. ಈ ಎರಡೂ ಶಕ್ತಿಶಾಲಿ ಗ್ರಹಗಳ ಸಂಯೋಗವೇ ಅವರನ್ನು ಇಷ್ಟು ವಿಶೇಷ ವ್ಯಕ್ತಿಗಳನ್ನಾಗಿ ಮಾಡುವುದು. ಈಗ ಸ್ವಲ್ಪ ಹೆಚ್ಚು ಕುತೂಹಲಕರ ವಿಷಯದ ಕಡೆಗೆ ಬರೋಣ. ವೃಶ್ಚಿಕ ರಾಶಿಯವರ ಡಾರ್ಕ್ ಸೈಡ್ ಅಂತ ಏನ್ ಕರೀತಾರಲ್ಲ, ಅದ್ರ ಬಗ್ಗೆ. ಇದನ್ನು ನಕಾರಾತ್ಮಕ ಅಂತ ಹೇಳೋದಕ್ಕಿಂತ ಅವರ ಶಕ್ತಿಯ ಇನ್ನೊಂದು ಮುಖ ಅಂತ ಹೇಳಬಹುದು. ಮೊದಲನೆಯದು ಸೇಡಿನ ಮನೋಭಾವ. ಸ್ಕಾರ್ಪಿಯೋಸ್ ನೆವರ್ ಫರ್ಗೆಟ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಇದು ನಿಜ. ಅವರಿಗೆ ಯಾರಾದರೂ ದ್ರೋಹ ಮಾಡಿದ್ರೆ ಅದನ್ನು ಅವರು ಸುಲಭವಾಗಿ ಮರೆಯುವುದಿಲ್ಲ. ಇದು ಕೇವಲ ಸೇಡಿಗಾಗಿಯಲ್ಲ, ಬದಲಾಗಿ ಅವರಿಗೆ ನ್ಯಾಯ ಸಿಗಬೇಕು, ಲೆಕ್ಕಾಚಾರ ಸರಿಹೋಗಬೇಕು ಎನ್ನುವ ಒಂದು ಬಲವಾದ ಭಾವನೆ. ಆದರೆ ವೃಶ್ಚಿಕ ರಾಶಿಯವರೇ, ನಿಮ್ಮ ಈ ಶಕ್ತಿಯನ್ನು ಕ್ಷಮೆಯ ಕಡೆಗೆ ತಿರುಗಿಸಿದರೆ ನಿಮ್ಮ ಮನಸ್ಸಿಗೆ ಸಿಗುವ ಶಾಂತಿ ಬೇರೆ ಯಾವುದರಲ್ಲೂ ಸಿಗುವುದಿಲ್ಲ. ಎರಡನೆಯದು ಅಸೂಯೆ ಮತ್ತು ಒಡತನ. ಇವರು ಪ್ರೀತಿಸುವ ವ್ಯಕ್ತಿಗಳ ಮೇಲೆ ಸಂಪೂರ್ಣ ಹಕ್ಕನ್ನು ಸ್ಥಾಪಿಸಲು ಬಯಸುತ್ತಾರೆ. ಇದು ಅವರ ತೀವ್ರ ಪ್ರೀತಿ ಮತ್ತು ಅವರನ್ನು ಕಳೆದುಕೊಳ್ಳುವ ಭಯದಿಂದ ಬರುತ್ತದೆ. ಆದರೆ ನೆನಪಿಡಿ, ನಿಜವಾದ ಪ್ರೀತಿಗೆ ಸ್ವಾತಂತ್ರ್ಯವೂ ಅಷ್ಟೇ ಮುಖ್ಯ. ಮೂರನೆಯದು ಎಲ್ಲವನ್ನೂ ನಿಯಂತ್ರಣದಲ್ಲಿಡುವ ಬಯಕೆ. ತಮ್ಮ ಭಾವನೆಗಳು ಮತ್ತು ಸುತ್ತಮುತ್ತಲಿನ ಪರಿಸ್ಥಿತಿಯನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳಲು ಇಷ್ಟಪಡುತ್ತಾರೆ. ಯಾಕೆಂದ್ರೆ ತಮ್ಮನ್ನು ತಾವು ದುರ್ಬಲರೆಂದು ತೋರಿಸಿಕೊಳ್ಳಲು ಇವರು ಇಷ್ಟಪಡುವುದಿಲ್ಲ. ಇದು ಅವರ ರಕ್ಷಣಾ ಕವಚ. ಹಾಗಾದ್ರೆ ಪ್ರೀತಿಯ ವಿಷಯದಲ್ಲಿ ಇವರ ಹೊಂದಾಣಿಕೆ ಯಾರೊಂದಿಗೆ ಉತ್ತಮವಾಗಿರುತ್ತೆ? ವೃಶ್ಚಿಕ ರಾಶಿಯ ಭಾವನೆಗಳ ಆಳವನ್ನು ಅರ್ಥಮಾಡಿಕೊಳ್ಳಲು ಅವರದೇ ಜಲತತ್ವದ ರಾಶಿಗಳಾದ ಕರ್ಕಾಟಕ ಮತ್ತು ಮೀನರಾಶಿಯವರು ಅತ್ಯುತ್ತಮ ಜೋಡಿಯಾಗುತ್ತಾರೆ. ಇವರ ಮಧ್ಯೆ ಮಾತನಾಡುವ ಅವಶ್ಯಕತೆಯೇ ಇರುವುದಿಲ್ಲ. ಭಾವನೆಗಳೇ ಎಲ್ಲವನ್ನೂ ಹೇಳಿಬಿಡುತ್ತವೆ. ಹಾಗೆಯೇ ಇವರ ತೀವ್ರತೆಗೆ ಸ್ಥಿರತೆಯನ್ನು ನೀಡುವ ಭೂಮಿತತ್ವದ ರಾಶಿಗಳಾದ ಮಕರ ಮತ್ತು ಕನ್ಯಾರಾಶಿಯವರೊಂದಿಗೂ ಇವರ ಸಂಬಂಧ ಉತ್ತಮವಾಗಿರುತ್ತದೆ. ಆದರೆ ಸಿಂಹ ಮತ್ತು ಕುಂಭರಾಶಿಯವರ ಜೊತೆ ಅಧಿಕಾರಕ್ಕಾಗಿ ಸಂಘರ್ಷ ನಡೆಯುವ ಸಾಧ್ಯತೆ ಇರುತ್ತದೆ. ಒಬ್ಬ ತಾಯಿಯಾಗಿ, ಕುಟುಂಬದ ಸದಸ್ಯೆಯಾಗಿ ವೃಶ್ಚಿಕ ಮಹಿಳೆ ಹೇಗಿರುತ್ತಾಳೆ? ತಾಯಿಯಾಗಿ ಇವರು ತಮ್ಮ ಮಕ್ಕಳಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಿರುವ ರಕ್ಷಕರು. ತಮ್ಮ ಮಕ್ಕಳನ್ನು ಅತಿಯಾಗಿ ಪ್ರೀತಿಸುತ್ತಾರೆ ಮತ್ತು ಅವರ ಭವಿಷ್ಯಕ್ಕಾಗಿ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಕುಟುಂಬದ ವಿಷಯಕ್ಕೆ ಬಂದರೆ ಇವರೇ ಆ ಕುಟುಂಬದ ಆಧಾರಸ್ತಂಭ. ಕಷ್ಟದ ಸಮಯದಲ್ಲಿ ಇಡೀ ಕುಟುಂಬ ಇವರ ಸಲಹೆ ಮತ್ತು ಧೈರ್ಯಕ್ಕಾಗಿ ಕಾಯುತ್ತದೆ. ಕೊನೆಯದಾಗಿ ವೃಶ್ಚಿಕ ರಾಶಿಯಲ್ಲಿರುವ ಒಂದು ಆಧ್ಯಾತ್ಮಿಕ ಶಕ್ತಿಯ ಬಗ್ಗೆ ಹೇಳಲೇಬೇಕು. ವೃಶ್ಚಿಕ ರಾಶಿಯು ರೂಪಾಂತರ ಮತ್ತು ಪುನರ್ಜನ್ಮವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಇವರಲ್ಲಿ ಸಹಜವಾಗಿಯೇ ಇತರರ ನೋವನ್ನು ಅರ್ಥಮಾಡಿಕೊಳ್ಳುವ ಮತ್ತು ಅದನ್ನು ಗುಣಪಡಿಸುವ ಶಕ್ತಿ ಇರುತ್ತದೆ. ಇವರ ಅಂತಃಪ್ರಜ್ಞೆ ಬಹಳ ತೀಕ್ಷ್ಣವಾಗಿರುತ್ತದೆ. ನಡೆಯಲಿರುವ ಘಟನೆಗಳ ಬಗ್ಗೆ ಇವರಿಗೆ ಮೊದಲೇ ಸುಳಿವು ಸಿಗುವ ಸಾಧ್ಯತೆಗಳಿರುತ್ತವೆ. ಮನೋವಿಜ್ಞಾನ, ಜ್ಯೋತಿಷ್ಯ, ಹೀಲಿಂಗ್ನಂತಹ ಕ್ಷೇತ್ರಗಳಲ್ಲಿ ಇವರು ಅದ್ಭುತ ಸಾಧನೆ ಮಾಡಬಲ್ಲರು.
ಹಾಗಾದ್ರೆ ವೃಶ್ಚಿಕ ರಾಶಿಯ ಮಹಿಳೆಯೊಂದಿಗೆ ವ್ಯವಹರಿಸುವುದು ಹೇಗೆ? ಡೂಸ್: ಯಾವಾಗ್ಲೂ ಪ್ರಾಮಾಣಿಕರಾಗಿರಿ, ಅವರ ನಂಬಿಕೆಯನ್ನು ಗಳಿಸಿ, ಅವರಿಗೆ ಅವರದೇ ಆದ ಸ್ಪೇಸ್ ಕೊಡಿ. ಡೋಂಟ್ಸ್: ಎಂದಿಗೂ ಸುಳ್ಳು ಹೇಳಬೇಡಿ ಅಥವಾ ಮೋಸ ಮಾಡಲು ಪ್ರಯತ್ನಿಸಬೇಡಿ. ಅವರ ಹಿಂದೆ ಅವರ ಬಗ್ಗೆ ಮಾತನಾಡಬೇಡಿ, ಅವರನ್ನು ನಿಯಂತ್ರಿಸಲು ಪ್ರಯತ್ನಿಸಬೇಡಿ. ಇದಿಷ್ಟು ವೃಶ್ಚಿಕ ರಾಶಿಯ ಮಹಿಳೆಯರ ಬಗ್ಗೆ ಒಂದು ಆಳವಾದ ನೋಟ. ಅವರ ವ್ಯಕ್ತಿತ್ವವು ಆಳವಾದ ಮತ್ತು ಸಂಕೀರ್ಣವಾದದ್ದು. ಅವರನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಸಮಯ ಬೇಕು. ಆದರೆ ಒಮ್ಮೆ ನೀವು ಅವರನ್ನು ಅರ್ಥಮಾಡಿಕೊಂಡರೆ ನಿಮ್ಮ ಜೀವನದಲ್ಲಿ ಅಂತಹೊಬ್ಬ ನಿಷ್ಠಾವಂತ ಮತ್ತು ಶಕ್ತಿಶಾಲಿ ಸ್ನೇಹಿತೆ ಅಥವಾ ಸಂಗಾತಿ ಇರುವುದು ನಿಮ್ಮ ಅದೃಷ್ಟ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ವೃಶ್ಚಿಕ ರಾಶಿಯ ಮಹಿಳೆಯರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ಅನುಭವಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಯಾವ ರಾಶಿಯ ಬಗ್ಗೆ ಮಾತನಾಡಬೇಕು ಎನ್ನುವುದನ್ನು ಕೂಡ ನೀವೇ ತಿಳಿಸಬಹುದು. ಮತ್ತೊಮ್ಮೆ Jyotishya Vaani ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.